Hi friends, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲನ್ನು ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಇಲ್ಲಿ ವಾಸಂತಿನ ಹಗ್ ಮಾಡಿಕೊಂಡು ಆನಂದ್ ಖುಷಿ ಪಡ್ತಾ ಇರಬೇಕಾದ್ರೆ ಆ ಕಡೆ ವಿಜಿ ನೋಡಿ ತುಂಬ ಖುಷಿ ಪಡ್ತಾ ಇರ್ತಾಳೆ. ಆವಾಗ ಆನಂದ್ ಹೇಳ್ತಾ ಇರ್ತಾನೆ, ಸಾರಿ ಮಗಳೇ ಅಂತ ಅಂದಾಗ it's okay carry on ಪಪ್ಪ, ನಿಮ್ಮ ಥರನೇ ಶಂಕರ ಇಬ್ಬರು ತುಂಬ ಪ್ರೀತಿ ಕೇರು ಕಾಳಜಿ ಎಲ್ಲ ಮಾಡ್ತಾರೆ, ಆದರೆ ಆದಷ್ಟು ಬೇಗ ಅವರಿಬ್ಬರು ಒಂದಾದರೆ ಅಷ್ಟೇ ಸಾಕು ನನಗೆ ಅಂತ ಹೇಳ್ತಿರ್ಬೇಕಾದ್ರೆ ಖಂಡಿತ ಒಂದಲ್ಲ ಒಂದು ದಿನ ಒಂದಾಗ್ತಾರೆ ನೋಡು ಬೇಕಾದರೆ ಅಂತ ಆನಂದ್ ಹೇಳ್ತಾ ಇರ್ತಾನೆ.
ಗೌರಿ
ನಮ್ಮಿಬ್ಬರ ಆಶೀರ್ವಾದ ಸದಾ ಅವಳ ಮೇಲೆ ಇದ್ದೇ ಇರುತ್ತೆ ಅಂತ ಹೇಳಿದಾಗ ವಿಜಿ ತುಂಬ ಖುಷಿ ಪಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿರ್ತಾರೆ. ವರಮಹಾಲಕ್ಷ್ಮಿ ಹಬ್ಬನ ಡಿ ಸಿ ಇತ್ಲಿ ಮಾಡೋಕ್ಕೆ ಅಂತ ರೆಡಿ ಮಾಡ್ಕೊಂಡಿರ್ತಾರೆ. ಹಾಗೆ ಡಿ ಸಿ ಚೇಂಬರಲ್ಲೆಲ್ಲ ರೆಡಿ ಮಾಡ್ಕೊಂಡಿರ್ಬೇಕಾದ್ರೆ ಈ ಕಡೆ ಶಂಕರ ಬನ್ನಿ ಮೇಡಮ್ ಅಂತ ಕರ್ಕೊ ಬಂದಾಗ ಸರಿ ಪೂಜೆಗೆಲ್ಲ ರೆಡಿ ಇದೆ ಅಲ್ವಾ, ಸ್ಟಾರ್ಟ್ ಮಾಡಿ ಅಂತ ಗೌರಿ ಹೇಳ್ತಿರ್ಬೇಕಾದ್ರೆ ಶಂಕರ ಕಣ್ಬಿಟ್ಟ ತಕ್ಷಣ ಎಲ್ಲರೂ ಸಹ ಕೈ ಮುಗಿದು ಕೆಳಗಡೆ ಕುತ್ಕೋತಾರೆ. ನನಗೆ ಯಾಕೆ ಕೈ ಮುಗಿತಾ ಇದ್ದೀರಾ ನೀವು, ದೇವ್ರಿಗೆ ಕೈ ಮುಗಿರಿ ಅಂತ ಹೇಳ್ತಿರ್ಬೇಕಾದ್ರೆ ನಾವು ನಿಮಗೆ ಮೇಡಮ್ ಕೈ ಮುಗಿತಿರೋದು ಅಂತ ಹೇಳ್ತಿರ್ಬೇಕಾದ್ರೆ ಗೌರಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಈ ಥರ ಮಾಡ್ತಾ ಇದ್ದೀರಾ ಅಂತ ಅನ್ಬೇಕಾದ್ರೆ ಮೇಡಮ್ ನೀವು ಎಂಥವ್ರು, ನಿಮ್ಮ ಸ್ವಾಭಿಮಾನ ಎಂಥದ್ದು ಅಂತ ಗೊತ್ತಿದ್ರು ಸಹ ನಮಗೆ ನಿಮ್ಮ ಮೇಲೆ ಆಪಾದನೆ ಬಂದ ತಕ್ಷಣ ನಾವು ಎಲ್ಲರೂ ಜಡ್ಜ್ ಮಾಡಿಬಿಟ್ವಿ ಅಂತ ಅಂದಾಗ ಗೌರಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ.
ಯಾಕೆ
ಮತ್ತೆ ಗೌರಿ ಹೇಳ್ತಾ ಇರ್ತಾಳೆ, ನೋಡಿ ನಾವು ಹೆಚ್ಚಾಗಿ ಸಮಯನ ಕಳೆದು ಇಲ್ಲೇ ಆಫೀಸಲ್ಲೇ ಜಾಸ್ತಿ ಕಳಿತೀವಿ ಮನೇಲೆಲ್ಲ ಅಂದಮೇಲೆ ನೀವು ನಮ್ಮ ಮೇಲೆ ನಂಬಿಕೆ ಇಲ್ದಂಗೆ ಮಾತಾಡಿದ್ರಲ್ಲ ಅದಕ್ಕೆ ಬೇಜಾರಾಯಿತು ಅಷ್ಟೇ. ಅಫ್ಕೋರ್ಸ್ ನಾನು ಏನಾದರೂ ತಪ್ಪು ಮಾಡಿದರೆ ನೀವು ಅದನ್ನು ತಿದ್ಕೊಳ್ಳಿ ಅಂತ ಹೇಳೋ ರೈಟ್ಸು ನಿಮಗಿದೆ, ಆದರೆ ನಾನು ತಪ್ಪೇ ಮಾಡಿಲ್ಲ, ಆದರೂ ಸಹ ನೀವು ಈ ರೀತಿ ಅಂತಿರಲ್ಲ, ನನಗೆ ತುಂಬ ಬೇಜಾರಾಯಿತು ಅಂತ ಹೇಳ್ತಿರ್ಬೇಕಾದ್ರೆ ಹೌದು ಮೇಡಮ್ ನಮ್ಮಿಂದ ತಪ್ಪಾಯಿತು, ನಾವು ಪ್ರತ್ಯಕ್ಷ ಕಂಡರು ಪ್ರಾಮಾಣಿಸಿ ನೋಡು ಅಂತ ಹೇಳಿದ್ರು ಸಹ ನಾವು ಗೊತ್ತಿದ್ರು ಹಾಗೆ ನಿಮಗೆ ಇಂಡೈರೆಕ್ಟಾಗಿ ಕಮೆಂಟ್ಸ್ ಕೊಡೋಕ್ಕೆ ನಾವು ಶುರು ಮಾಡಿಬಿಟ್ವಿ, ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಿ ಮೇಡಮ್ ಇದೊಂದು ಸಲ ಅಂತ ಎಲ್ಲರೂ ಕೇಳ್ಕೊತಾ ಇರ್ತಾರೆ. ಮತ್ತು ಸ್ಟಾಫೆಲ್ಲ ಹೇಳ್ತಾ ಇರ್ತಾರೆ, ಇದೊಂದು ಸಲ ಮೇಡಮ್ ದಯವಿಟ್ಟು ಕ್ಷಮಿಸಿ, ಇನ್ನು ಯಾರಾದರೂ ಅಲ್ಲ ಆ ದೇವರೇ ಬಂದರೂ ಸಹ ನೀವು ಲಂಚ ತೊಗೋತೀರ ಅಂತಂದರೆ ನಾವು ನಂಬಲ್ಲ, ಪ್ಲೀಸ್ ಇದೊಂದು ಸಲ ಕ್ಷಮಿಸಿ ಅಂತ ಅಂದಾಗ ಗೌರಿ ಕಣ್ಣೀರು ಹಾಕ್ಕೊಂಡು ಸರಿ ಆಯಿತು ಮೊದಲು ಎದ್ದೇಳಿ, ನೀವು ಈ ರೀತಿ ಕೂತಿರೋದು ನೋಡೋಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ ಅಂತ ಇದ್ದಾಗ ಹೇಳ್ತಾ ಇರಬೇಕಾದ್ರೆ ಎಲ್ಲರೂ ಸಹ ಎದ್ದು ನಿಂತ್ಕೊಂಡು ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ಶಂಕರನಿಗೂ ಸಹ ತುಂಬ ಖುಷಿ ಆಗ್ತಿರುತ್ತೆ. ಹಾಗೆ ಕೋಳಿ ಮತ್ತು ಚುರುಮುರಿ ಇಬ್ಬರು ಒಳೊಳಗೆ ನಗಾಡ್ತಾ ಇರ್ತಾರೆ. ಆಗ ಗೌರಿ ಮತ್ತೆ ಅನುಮಾನದಿಂದ ಕೇಳ್ತಾ ಇರ್ತಾಳೆ, ಹೌದು ಸರಿ ಅದೇನು ಇದ್ದಕ್ಕಿದ್ದಂಗೆ ಈ ಥರ ನನ್ನನ್ನೆಲ್ಲ ಕ್ಷಮೆ ಕೇಳ್ತಾ ಇದ್ದಾರಲ್ಲ, ಇದಕ್ಕೆ ಏನು ಬದಲಾವಣೆ ಅಂತ ಕೇಳಿದಾಗ ಎಲ್ಲರೂ ಶಂಕರ ಮುಖನ ನೋಡ್ತಾ ಇರ್ತಾರೆ. ಇನ್ನೊಂದು ಕಡೆ ಗಂಗಾ ಟೆನ್ಷನ್ ಮಾಡ್ಕೊಂಡು ಅವ್ರ ಅತ್ತೆಗೆ ಹೇಳ್ತಾ ಇರ್ತಾಳೆ, ಅತ್ತೆವ ನಾವು ಬಿಟ್ಟಿರೋ ಬಾಣ ಏನಾದರೂ ವರ್ಕ್ ಆಗಿರುತ್ತಾ, ಆಲ್ರೆಡಿ ಇಷ್ಟೊತ್ತಿಗೆ ಕೆಲಸ ಸ್ಟಾರ್ಟ್ ಆಗಿರ್ಬೇಕಲ್ವಾ ಅತ್ತೆವ ಅಂತ ಕೇಳ್ತಿರ್ಬೇಕಾದ್ರೆ, ಹೌದು ಕಣವ ನಾವು ಅಂಥ ಬಾಣ ಬಿಟ್ಟಿದ್ದೀವಿ, ಇಷ್ಟೊತ್ತಿಗೆ ಅವನಿಗೆ ತಲೆ ಕೆಟ್ಟು ಕೆಲಸನ ಸ್ಟಾರ್ಟ್ ಮಾಡಿರ್ತಾನೆ ನೋಡು ಬೇಕಾದರೆ ಅಂತ ನಗಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಗಂಗಾಗೆ ತನ್ನ ಮದುವೆಗೆ ಹುಡುಗ ಕಾಲ್ ಮಾಡ್ತಾ ಇರ್ತಾನೆ. ಅವಾಗ ನೋಡಿದ್ರೆ ಅತ್ತೆವ ನಾವು ಏನಾದರೂ ಆಟ ಶುರುವಾಗಿದೆ ಇಲ್ವೋ ಅಂತ ನಾವು ಅಂದ್ಕೊಳ್ಳೋಷ್ಟೊತ್ತಿಗೆ ಇವರೇ ಕಾಲ್ ಮಾಡಿಬಿಟ್ಟಿದ್ದಾರೆ, ಇವಾಗ ನನಗೆ ಮದುವೆ ಬೇಡ ಅಮ್ಮ, ಹುಡುಗಿ ಬೇಡ ಅಂತ ನೋಡ್ರಿ ಬೇಕಾದ್ರೆ ಹೇಳಿರ್ತಾನೆ. ಆಮೇಲೆ ಶಂಕರವರು ಬೇಜಾರು ಮಾಡಿಕೊಂಡು ನನ್ನಿಂದಲೇ ನಿನ್ನ ಲೈಫ್ ಈ ಥರ ಆಯ್ತಲ್ಲ ಅಂದ್ಬಿಟ್ಟು ನಾನೇ ತಾಳಿ ಕಟ್ತೀನಿ ಅಂತ ಹೇಳ್ತಾರೆ. ಆ ಮಾತಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಜ ಇದೆ ಅಲ್ವಾ ಅತ್ತೆವ ಅಂದಾಗ ಖಂಡಿತ ಹಂಗೆ ಆಗುತ್ತೆ ಅಂತ ಇಬ್ಬರು ನಗಾಡ್ಕೊಂಡು ಮತ್ತೆ ಭೈರಾದೇವಿ ಹೇಳ್ತಾ ಇರ್ತಾಳೆ, ಮೊದಲು ಫೋನ್ ರಿಸೀವ್ ಮಾಡಿ ಮಾತಾಡು, ಆ ವಿಷಯನ ಕೇಳಿದ್ಮೇಲೆ ಇನ್ನೂ ಕಿವಿಗೆ ತುಂಬ ತಂಪಾಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಹಲೋ ಅಂತ ಅಂದ ತಕ್ಷಣ ಆ ಕಡೆಯಿಂದ ಮದುವೆ ಹುಡುಗ ಮಾತಾಡ್ತಾ ಇರ್ತಾನೆ. ಹೇಳಿ ಅಂತ ಹೇಳಿದಾಗ ಏನು ಗಂಗವ್ರೆ ಗೊತ್ತಾ ನಿಮಗೆ ಪದೇ ಪದೇ ಕಾಲ್ ಮಾಡ್ತಾಯಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ಒಂದು ಇಂಪಾರ್ಟೆಂಟ್ ವಿಷಯನ ಮಾತಾಡಬೇಕು ಅಂತ ಅಂದಾಗ ಗಂಗಾ ಬೇಕು ಬೇಕು ಅಂತಲೇ ಮದುವೆ ಡೇಟ್ ಏನಾದರೂ ಫಿಕ್ಸ್ ಮಾಡಿದ್ರ ಅಂದಾಗ, ಆ ರೀತಿ ಎಲ್ಲ ಏನು ಗೊತ್ತಾ, ನಿಮ್ಮೂರವರೇ ನಿಮ್ಮ ಬಗ್ಗೆ ಉಮರ್ ಸುತ್ತಿಸ್ತಾ ಇದ್ದಾರೆ ಅಂತ ಅನ್ಬೇಕಾದ್ರೆ ಏನು ಹೇಳ್ತಾ ಇದ್ದಾರೆ ಅಂತ ಅಂದಾಗ, ಹೌದು ಇವಾಗ ಒಬ್ಬ ವ್ಯಕ್ತಿ ಸಿಗ್ತಾ ಅವನು ನಿಮ್ಮ ಬಗ್ಗೆ ಬೇಡದದ್ದೆಲ್ಲನೂ ಸಹ ನನಗೆ ಹೇಳ್ದ ಅಂತ ಅಂದಾಗ, ಅಯ್ಯೋ ಹೌದಾ ಅಂತ ಗೊತ್ತಿಲ್ಲದ ರೀತಿ ನಾಟಕ ಮಾಡ್ತಾ ಇರ್ತಾಳೆ. ಮತ್ತೆ ಮದುವೆ ಗಂಡು ಹೇಳ್ತಾ ಇರ್ತಾನೆ, ನಿಮ್ಮ ಬಗ್ಗೆನೇ ಒಂದು ಹುಡುಗ ಏನೋ ನೋಡೋಕೆ ಬಂದಿದ್ದಂತೆ, ಅವನು ಬೇಡ ಅಂತ ಹೋದ್ನಂತೆ ಅಂತ ಹೇಳ್ತಿರ್ಬೇಕಾದ್ರೆ ಅದು ಅದು ಅಂತ ಗಂಗಾ ಹೇಳ್ತಿರ್ಬೇಕಾದ್ರೆ, ನೀವೇನು ಬೇಜಾರು ಮಾಡ್ಕೋಬೇಡಿ ಗಂಗಾ ಅವರೇ, ನಿಮ್ಮ ಬೆಳವಣಿಗೆ ನೋಡಿ ಅವನಿಗೆ ಹೊಟ್ಟೆ ಉರಿ ಆಗಿದೆ, ಅದಕ್ಕೋಸ್ಕರ ಈ ಥರ ಎಲ್ಲ ರೂಮರ್ಸ್ಗಳನ್ನೆಲ್ಲ ಮಾಡಿದ್ದಾರೆ ಅಷ್ಟೇ, ನೀವೇನು ಟೆನ್ಷನ್ ತೊಗೋಬೇಡಿ ಅಂತ ಅಂದಾಗ ಗಂಗನ ಸ್ವಲ್ಪ ಶಾಕ್ ಆಗ್ತಾ ಇರುತ್ತೆ. ಮತ್ತು ಮದುವೆ ಹುಡುಗ ಹೇಳ್ತಾ ಇರ್ತಾನೆ, ಅವ್ನ ಮಾತಿಗೆಲ್ಲ ನೀವು ತಲೆ ಕೆಡಿಸ್ಕೋಬೇಡಿ ಕಣ್ರೆ, ನಾನು ತಲೆ ಕೆಡಿಸ್ಕೊಂಡಿಲ್ಲ, ಅವ್ನು ಹೇಳಿದ ತಕ್ಷಣ ನಾನು ನಿಮ್ಮನ್ನು ಬಿಡಲ್ಲ, ಯಾಕೆಂದರೆ ನಾನು ನಿಮ್ಮನ್ನು ಟ್ರೂ ಲವ್ ಮಾಡ್ತಾಯಿದ್ದೀನಿ ಕಣ್ರಿ ಅಂತ ಹೇಳಿದಾಗ ಹುಡುಗನ ಅಪ್ಪ ಅಮ್ಮ ತುಂಬ ಖುಷಿ ಪಡ್ತಾ ಇರ್ತಾರೆ. ಆದರೆ ಗಂಗಾ ಮತ್ತು ಭೈರದೇವಿ ಶಾಕಾಗಿ ಫೋನ್ ಇಟ್ಕೊಂಡು ನೋಡ್ತಾ ಇರ್ತಾರೆ. ಆಗ ಮತ್ತೆ ಮದುವೆ ಹುಡುಗ ಹೇಳ್ತಾ ಇರ್ತಾನೆ, ನಾನು ಬ್ರಾಡ್ ಮೈಂಡೆಡ್ ಆಗಿದ್ದೀನಿ ಕಣ್ರಿ, ನಾನು ಈ ಥರ ಮಾತೆಲ್ಲ ನಂಬಲ್ಲ, ನಾನೆಲ್ಲ ಪಾಸಿಟಿವ್ ಆಗಿ ತಿಳ್ಕೊತೀನಿ, ಯಾಕೆಂದರೆ ಈ ವಿಷಯ ನಿಮಗೆ ಹೇಳ್ಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಬಟ್ ಮುಂದೆ ನನ್ನನ್ನು ಅಪಾರ್ಥ ಮಾಡ್ಕೋಬಾರ್ದಲ್ವ, ಅದಕ್ಕೋಸ್ಕರ ಹೇಳ್ದೆ ಅಂತ ಅಂದಾಗ ಈ ಕಡೆ ಗಂಗನು ಮತ್ತು ಭೈರದೇವಿ ತುಂಬ ಕೋಪ ಮಾಡ್ಕೋತಾ ಇರ್ತಾರೆ. ಮತ್ತೆ ಮದುವೆ ಹುಡುಗ ಹೇಳ್ತಾ ಇರ್ತಾನೆ, ಯಾರು ಏನೇ ಅಂದಲಿ ಬಿಡಲಿ, ನಾನಂತೂ ನಿಮ್ಮ ಜೊತೆ ಯಾವಾಗಲೂ ಇರ್ತೀನಿ ಅಂತ ಅಂದಾಗ ಮತ್ತೆ ಆಶ್ಚರ್ಯದಿಂದ ಶಾಕಾಗಿ ಗಂಗಾ ಫೋನ್ ನೋಡ್ತಾ ಇರ್ತಾಳೆ. ಮತ್ತೆ ಮದುವೆ ಹುಡುಗ ಹೇಳ್ತಾ ಇರ್ತಾನೆ, ಅಪ್ಪ ಅಮ್ಮ ಮಾತಾಡ್ಬೇಕಂತ ಅಂತ ಹೇಳ್ತಿರ್ಬೇಕಾದ್ರೆ ಅವ್ರ ಅಮ್ಮ ಹೇಳ್ತಾ ಇರ್ತಾರೆ, ನೀನು ತಲೆ ಕೆಡ್ಸ್ಕೋಬೇಡ, ಇವರು ಸಾವಿರ ಮಾತಾಡ್ತಾರೆ, ನಾವಂತೂ ಆ ರೀತಿ ಏನೂ ಅಂದ್ಕೊಂಡಿಲ್ಲ, ನೀನು ಅನ್ಕೋಬೇಡ ಅಂತ ಅಂದಾಗ ಹಾಗೆ ಅಪ್ಪ ಮಾತಾಡ್ತಾ ಇರ್ತಾರೆ, ನೀನೇ ನಮ್ಮ ಮನೆ ಸೊಸೆ, ನಾವು ಡಿಸೈಡ್ ಮಾಡಿಬಿಟ್ಟಿದ್ದೀವಿ, ನೀನು ಇದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡ, ನಿಶ್ಚಿಂತೆ ಆಗಿರಮ್ಮ ಅಂತ ಅಂದಾಗ ಮದುವೆ ಗಂಡು ಹೇಳ್ತಾ ಇರ್ತಾನೆ, ನಾನು ಆಮೇಲೆ ಕಾಲ್ ಮಾಡ್ತೀನಿ ಸರಿ ಬಾಯ್ ಅಂತ ಹೇಳ್ತಿರ್ಬೇಕಾದ್ರೆ ಸರಿ ಅಂತ ಗಂಗಾ ಹೇಳಿ ತುಂಬ ಬೇಜಾರು ಮಾಡ್ಕೋತಾ ಇರ್ತಾಳೆ. ಅವರು ಬಾಯ್ ಗಂಗಾ ಅಂತ ಹೇಳಿದ ತಕ್ಷಣ ಇವಳು ಫೋನ್ ಎಸ್ಬಿಟ್ಟು ಕೋಪ ಮಾಡ್ಕೊಂಡು ಬೈತಾ ಇರ್ತಾಳೆ, ಅಲ್ಲ ಯಾ ಈ ಹುಚ್ಚ, ಅವತ್ತು ನೋಡಿದ್ರೆ ಎಲ್ಲ ಫಸ್ಟ್ ಸ್ಟ್ಯಾಂಡೇ ಬೇಕು ಅಂತ ಹೇಳ್ತಾ ಇದ್ದೆ, ಇವಾಗ ನೋಡಿದರೆ ಯಾರು ಏನೇ ಅನ್ನಲಿ ನೀವೇ ಬೇಕು, ನಾನು ನಿಮ್ಮನ್ನೇ ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದ್ದಾನಲ್ಲ ಅತ್ತೆವ ಅಂತ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ ಭೈರದೇವಿ ಸಮಾಧಾನ ಮಾಡ್ತಾ ಇರ್ತಾಳೆ. ನೋಡು ಗಂಗಾ, ಬೇಜಾರು ಮಾಡ್ಕೋಬೇಡ ಆಯಿತಾ, ಒಂದು ಬಾಣ ವರ್ಕೌಟ್ ಆಗಲಿಲ್ಲ ಅಂದ್ರೇನು, ನಮ್ಮ ತಲೆಯಲ್ಲಿ ತುಂಬ ಬಾಣಗಳಿದ್ದಾವೆ, ಅವನು ಬಲಿಯಾಗೋವರೆಗೂ ಸಹ ನಾವು ಒಂದ್ರ ಮೇಲೊಂದು ಬಿಡೋಣ, ನೀನು ಟೆನ್ಷನ್ ಮಾಡ್ಕೋಬೇಡ ಅಂತ ಸಮಾಧಾನ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಗೌರಿ ಕೇಳಿದ ಪ್ರಶ್ನೆಗೆ ಸ್ಟಾಫೆಲ್ಲ ಹೇಳ್ತಾ ಇರ್ತಾರೆ, ಯಾರೋ ಒಬ್ಬರು ಮಹಾನ್ ವ್ಯಕ್ತಿ ಬಂದುಬಿಟ್ಟು ನಾವು ಮಾಡಿದ ತಪ್ಪನ್ನೆಲ್ಲ ನಮಗೆ ಅರ್ಥ ಮಾಡಿಸಿ ಈ ಥರ ಕ್ಷಮೆ ಕೇಳೋಕೆ ಹೇಳಿದ್ರು ಅಂತ ಅಂದಾಗ ಗೌರಿಗೆ ತುಂಬ ಖುಷಿ ಆಗ್ತಿರುತ್ತೆ. ಅವಾಗ ಗೌರಿ ಕೇಳ್ತಾ ಇರ್ತಾಳೆ, ಮೊನ್ನೆ ನನ್ನನ್ನು ನಿರ್ದೋಷಿ ಅಂತ ಪ್ರೂಫ್ ಮಾಡೋಕೆ ಕರ್ಕೊಬಂದಿದ್ರಲ್ಲ, ಅವರ ಬಂದಿದ್ದರು ಅಂತ ಅಂದಾಗ ಮತ್ತೊಬ್ಬ ಸ್ಟಾಫ್ ಹೇಳ್ತಾ ಇರ್ತಾರೆ, ಹೌದು ಮೇಡಮ್ ಅವರೇ ಬಂದಿದ್ದು ಅಂತ ಅಂದಾಗ ತುಂಬ ಖುಷಿ ಪಡ್ತಾ ಇರ್ತಾಳೆ. ಅವರು ಹೇಗಿದ್ರು ನೋಡೋಕ್ಕೆ ಅಂತ ಎಲ್ಲ ಕೇಳ್ತಿರ್ಬೇಕಾದ್ರೆ ಅವರು ದೊಡ್ಡ ವ್ಯಕ್ತಿ ಬಿಡಿ, ಅವ್ರು ಯಾವಾಗಲೂ ನಿಮ್ಮ ಹಿಂದೆಯೇ ಇರ್ತಾರೆ, ನಿಮ್ಗೆ ಏನಾಗೋಕ್ಕೂ ಸಹ ಅವರು ಬಿಡಲ್ಲ, ಅವರು ಒಂದು ದೊಡ್ಡ ಮಹಾಶಕ್ತಿ ಅಂತ ಶಂಕರನ್ ನೋಡಿಕೊಂಡು ಸ್ಟಾಫ್ ಹೇಳ್ತಾ ಇರ್ತಾರೆ. ಆದರೆ ಗೌರಿಗೆ ಶಂಕರ ಅಂತ ಗೊತ್ತಾಗ್ದೇ ಇದ್ದರೂ ಸಹ ಒಳೊಳಗೆ ತುಂಬ ಖುಷಿ ಪಡ್ತಾ ಇರ್ತಾಳೆ. ಆಗ ಅಲ್ಲಿರೋ ಸ್ಟಾಫ್ ಹೇಳ್ತಿರ್ತಾರೆ, ಮೇಡಮ್ ಪೂಜೆನ ಸ್ಟಾರ್ಟ್ ಮಾಡೋಣ ಅಂದಾಗ ಸರಿ ಆಯಿತು ಅಂತಂದಾಗ ಬನ್ನಿ ಪುರೋಹಿತರೆ ಅಂತಂದಾಗ ಪುರೋಹಿತರು ಬಂದು ಪೂಜೆ ಎಲ್ಲ ರೆಡಿ ಮಾಡಿಕೊಂಡು ಈ ಕಂಕಣನ ಎಲ್ಲರೂ ಕೈ ಕಟ್ಕೊಳ್ಳಿ, ಆದರೆ ನೀವು ನೀವೇ ಕಟ್ಕೋಬೇಡಿ, ನಿಮ್ಮ ಅಕ್ಕ ತಂಗಿ ಅಣ್ಣ ತಮ್ಮ ಹಾಗೆ ನಿಮ್ಮ ಹೆಂಡ್ತಿದಿರಿದ್ದರೆ ಗಂಡಂದಿರ ಕೈಲಿ ಕಟ್ಟಿಸ್ಕೊಳ್ಳಿ ಅಂತ ಹೇಳ್ತಾ ಇರಬೇಕಾದ್ರೆ ಸ್ಟಾಫೆಲ್ಲ ಹೇಳ್ತಾ ಇರ್ತಾರೆ, ನಮ್ಮ ಫ್ಯಾಮಿಲಿ ಬಂದಿದೆ, ನಾವು ಗಂಡ ಹೆಂಡ್ತಿ ಕಟ್ಟಿಸ್ಕೋತೀವಿ ಅಂತ ಕಟ್ಟಿಸ್ಕೊತಿರ್ತಾರೆ. ಆವಾಗ ಗೌರಿ ಮಾತ್ರ ಹಾಗೆ ನಿಂತಿರ್ಬೇಕಾದ್ರೆ ಪುರೋಹಿತರು ಕೇಳ್ತಾ ಇರ್ತಾರೆ, ಮೇಡಮ್ ನಿಮ್ಮ ಮನೇಲಿ ಯಾರೂ ಬಂದಿಲ್ವಾ, ನಿಮ್ಮ ಅಣ್ಣ ಅಕ್ಕ ತಂಗಿ ಅಂತ ಕೇಳಿದಾಗ ಅವಳಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಮತ್ತೆ ಪುರೋಹಿತರು ಕೇಳ್ತಾ ಇರ್ತಾರೆ, ಹೌದು ಹಾಗಾದರೆ ನಿಮ್ಮ ಗಂಡನೂ ಬಂದಿಲ್ವಾ, ನಿಮ್ಮ ಫ್ಯಾಮಿಲಿಲಿ ಯಾರೂ ಬಂದಿಲ್ವಾ, ಈ ಪೂಜೆಗೆ ಅವ್ರು ಬಂದಿದ್ರೆ ತುಂಬ ಒಳ್ಳೇದಾಯಿತು, ನೀವೇ ಬೇರೆ ಪೂಜೆ ಮಾಡ್ತಾ ಇದ್ರಲ್ಲ ಅದಕ್ಕೆ ಕೇಳಿದೆ, ಬೇಜಾರು ಮಾಡ್ಕೋಬೇಡಿ ಅಂತ ಅಂದಾಗ ಗೌರಿ ತುಂಬ ಬೇಜಾರಾಗಿರೋದನ್ನು ನೋಡಿ ಶಂಕರನ ಮನಸ್ಸು ವಿಲವಿಲ ಅಂತ ಒದ್ದಾಡಿ ಅವನೇ ಬಂದ್ಬಿಟ್ಟು ಕಂಕಣನ ಕಟ್ಟೇ ಬಿಡ್ತಾನೆ. ಅದನ್ನು ಗೌರಿ ಹಾಗೆ ನೋಡಿಕೊಂಡು ಶಂಕರನ ಮುಖ ನೋಡ್ಕೊಂಡು ಹಾಗೆ ಸುಮ್ಮನಾಗ್ಬಿಡ್ತಾಳೆ. ಆವಾಗ ಪೂಜೆ ಸ್ಟಾರ್ಟ್ ಮಾಡಿ ಅಂತ ಅಂದಾಗ ಎಲ್ಲರೂ ಭಕ್ತಿಯಿಂದ ಪೂಜೆನ ಸ್ಟಾರ್ಟ್ ಮಾಡಿ ಮಂಗಳಾರತಿನ ಕೊಟ್ಟು ತಗೊಂಡೋಗ್ಬೇಕಾದ್ರೆ ಶಂಕರ ಬಂದ್ರಲ್ಲ ಹೋಗೋಣ ಅಂತ ಅಂದ್ಬಿಟ್ಟು ಕೋಳಿ ಮತ್ತು ಚುರುಮುರಿನ ಕರ್ಕೊಂಡು ಹೋಗ್ತಾ ಇರ್ತಾನೆ. ಆವಾಗ ಹೊರಗಡೆ ಬಂದಮೇಲೆ ಕೋಳಿ ಮತ್ತು ಚುರುಮುರಿ ಹೇಳ್ತಾ ಇರ್ತಾರೆ, ಅಣ್ಣ ಅಣ್ಣ ಒಂದು ಐದು ನಿಮಿಷ ನಿಲ್ಲೋಣ, ಇನ್ನೇನು ಪ್ರಸಾದ ಕೊಟ್ಬಿಡ್ತಾರೆ, ತಿನ್ಕೊಂಡು ಹೋಗೋಣ, ಇಷ್ಟೊತ್ತಕಲ್ಲೇ ಇದ್ದೀವಂತೆ, ಪುಳಿಯೋಗರೆ ಬೇರೆ ತುಂಬ ಚೆನ್ನಾಗಿತ್ತು ಅಣ್ಣ, ಪ್ಲೀಸ್ ಇರೋಣ ಅಂತ ಅಂದಾಗ, ಅಯ್ಯೋ ನಿಮ್ಮ ನನಗೆ ಅಲ್ಲಿ ಮಾಡೋಕ್ಕೆ ಬೇಜಾನ್ ಕೆಲಸ ಐತೆ, ನಿಮಗೆ ಪುಳಿಯೋಗರೆ ಅಂತೆ, ಬರ್ರಿಲ್ಲ ಹೋಗೋಣ ಅಂದಾಗ, ಹಣ ಬೇಕಾದ್ರೆ ನಾವು ಐದು ಎಣ್ಸೋ ಅಷ್ಟ್ರಾಗೆ ಅದಕ್ಕೆ ಅವನೇ ಬಂದ್ಬಿಟ್ಟು ಪ್ರಸಾದ ಕೊಡ್ತಾರೆ ನೋಡು ಬೇಕಾರೆ ಅಂತ ಅಂದಾಗ, ಹ್ಞೂ ಕೊಡ್ತಾಳೆ ಕೊಡ್ತಾಳೆ ಇಸ್ಕೊಳ್ಳಿರಂತೆ ಬನ್ರಿಲ್ಲ ಅಂದಾಗ, ಬೇಕಾದ್ರೆ ಚಾಲೆಂಜು ಐದು ಎಣ್ಸೋ ಅಷ್ಟೊತ್ತಿಗೆ ಅದಕ್ಕೆ ಅವನೇ ಬಂದು ಪ್ರಸಾದ ಕೊಡ್ತಾರೆ ನೋಡು ಅಂತ ಹೇಳ್ತಾ ಇರ್ತಾರೆ. ಮತ್ತೆ ಬಡಿತಾವ ನನಗೆ ಕೆಲಸ ಐತೆ ಬನ್ನಿ ಅಂತ ಅಂದಾಗ, ಅಣ್ಣ ಅಣ್ಣ ಈ ಚಾಲೆಂಜ್ ಒಪ್ಕೋಬೇಕಾದ್ರೆ ಐದು ಎಂಟು ಸಾವಿರಗೆ ಅದಕ್ಕೆ ಅವನೇ ಬಂದು ನಿಮ್ಮನ್ನು ಕರಿತಾರೆ ಬೇಕಾದರೆ ನೋಡು ಅಂತ ಹೇಳ್ತಾ ಇರ್ತಾನೆ. ಬೇಡ ಅಂತ ಅನ್ಬೇಕಾದ್ರೆ, ಅಣ್ಣ ನೀನು ಒಪ್ಕೋ ಅಣ್ಣ, ನೀನು ಈ ಚಾಲೆಂಜ್ ಏನಾದರೂ ಒಪ್ಕೊಂಡ್ರೆ ಭುವಿನ ದಿನ ನೋಡೋಕ್ಕೆ ನಾವು ಎಲ್ಪ್ ಮಾಡ್ತೀವಿ, ಎಷ್ಟೇ ಕಷ್ಟ ಆದರೂ ನಾವು ನಿನ್ನನ್ನು ಕರ್ಕೊಂಡು ಹೋಗ್ತೀವಿ, ಈ ಚಾಲೆಂಜ್ಗೆ ಒಪ್ಕೊ ಅಂದಾಗ ಸರಿ ಆಯಿತು ನೋಡೇ ಬಿಡೋಣ ಅಂತ ಶಂಕರನು ಸಹ ಚಾಲೆಂಜ್ಗೆ ಅಕ್ಸೆಪ್ಟ್ ಅಂತ ಹೇಳ್ತಾ ಇರ್ತಾನೆ. ಆಗ ಕೋಳಿ ಮತ್ತು ಚುರುಮುರಿ ಕೌಂಟ್ ಮಾಡ್ತಾ ಇರ್ತಾರೆ, ಒಂದು ಎರಡು ಮೂರು ಅಂತ ಹೇಳ್ತಾ ಇರ್ಬೇಕಾದ್ರೆ ಶಂಕರ ಮುಂದಕ್ಕೆ ಹೋಗ್ತಾ ಇರ್ತಾನೆ. ಆಗ ಮೂರು ಅಂದಮೇಲೆ ಚುರುಮುರಿ ನಾಲ್ಕು ಅಂತ ಅಂತಾನೆ. ಆವಾಗ ಸ್ವಲ್ಪ ಅವರಿಗೆ ಟೆನ್ಷನ್ ಆಗ್ತಿರುತ್ತೆ. ಆಮೇಲೆ ನಾಲ್ಕು ಅಂತ ಅಂದಮೇಲೆ ಐದು ಅಂತ ಹೇಳೋಕ್ಕಾಗ್ದಲೆ ಹಾಗೆ ಇಬ್ಬರು ಒದ್ದಾಡ್ತಿರ್ಬೇಕಾದ್ರೆ, ಯಾಕ್ರಲ್ಲ ಸುಮ್ಮನಾಗ್ಬಿಟ್ರಿ, ನಾಲ್ಕಾದ್ಮೇಲೆ ಯಾವುದು ಅಂತ ಬರುತ್ತೆ ಅಂತ ಗೊತ್ತಿಲ್ವೇನ್ರಲ್ಲ, ಏನಾದರೂ ಮರ್ತೋಗಿದೆಯಾ, ಖಂಡಿತ ಅವಳು ಬಿಡಲ್ಲ ಬಿಡ್ರಲ್ಲ, ನಾಲ್ಕಾದ್ಮೇಲೆ ಐದು ಅಂತ ಹೇಳಕ್ಕೆ ಹೋಗ್ತಾನೆ. ಅಷ್ಟೊತ್ತಿಗೆ ಒಂದು ನಿಮಿಷ ಅಂತ ಗೌರಿ ಬಂದೇ ಬಿಡ್ತಾಳೆ. ಆ ಕಡೆ ತಿರುಗಿ ನೋಡಿ ಗೌರಿನ ನೋಡಿ ಶಾಕಾಗಿ ಈ ಕಡೆ ಶಂಕರ ಹಾಗೆ ನಿಂತ್ಕೊಬಿಡ್ತಾನೆ. ಆವಾಗ ಪ್ರಸಾದ ಕೊಡ್ತಾರೆ ಅಂತ ಇವರಿಬ್ಬರು ಕೈಯೊಡ್ತಾ ಇರಬೇಕಾದ್ರೆ ಗೌರಿ ಪ್ರಸಾದನ ತಂದು ಅವರಿಬ್ಬರಿಗೂ ಕೊಡೋದು ಮೊದಲು ಶಂಕರನ ಹತ್ರ ಬಂದುಬಿಟ್ಟು ಪೂಜೆ ಮುಗಿಸ್ಕೊಂಡು ಹೋದ್ಮೇಲೆ ಪ್ರಸಾದ ತಗೊಳ್ದಲ್ಲೇ ಹೋಗಬಾರ್ದು, ತಗೊಳ್ಳಿ ಅಂತ ಕೈಗೆ ಪ್ರಸಾದನ ಕೊಟ್ಟಾಗ ಆಶ್ಚರ್ಯದಿಂದ ಗೌರಿ ಮುಖನೇ ನೋಡ್ತಾ ಇರ್ತಾನೆ. ಈ ಕಡೆ ಕೋಳಿ ಮತ್ತು ಚುರುಮುರಿ ಇಬ್ಬರು ಸಹ ಅವರಿಬ್ಬರು ನೋಡಿ ತುಂಬ ಖುಷಿ ಪಡ್ತಾ ಇರ್ತಾರೆ. ಹಾಗೆ ಶಂಕರನಿಗೆ ಪ್ರಸಾದ ಕೊಟ್ಟು ಕೋಳಿ ಚುರುಮುರಿಗೆ ಕೊಟ್ಟು ಹೋಗಿದಾಗ ಇವರಿಬ್ಬರು ಅಣ್ಣ ನಾನು ಹೇಳಿಲ್ವಾ ನಿನ್ನ ಮೇಲೆ ಅತ್ತಿಗೆಗೆ ಪ್ರೀತಿ ಇದೆ ಅಂತ ಅಂದ್ಬಿಟ್ಟು ಕುಣಿತಾ ಇರ್ತಾರೆ. ಶಂಕರ ಮಾತ್ರ ಹಾಗೆ ಯೋಚನೆ ಮಾಡಿಕೊಂಡು ನಿಂತ್ಕೊಬಿಡ್ತಾನೆ. ಇನ್ನೊಂದು ಕಡೆ ಮನೆಗೆ ಬಂದಾಗ ಗೌರಿ ಯೋಚನೆ ಮಾಡ್ತಾ ಇರ್ತಾಳೆ, ಯಾರು ನನ್ನ ಖುಷಿಗೋಸ್ಕರ ನನ್ನ ಮೇಲೆ ಬಂದಿರೋ ಕಳಂಕನ ದೂರ ಮಾಡೋಕ್ಕೋಸ್ಕರ ಯಾರು ಇಷ್ಟೊಂಥರ ರಿಸ್ಕ್ ತಗೊಂಡು ನನಗೆ ಒಳ್ಳೆ ಮುದ್ದು ಮಾಡ್ತಿರೋ ಆ ವ್ಯಕ್ತಿ ಯಾರು ಅಂತ ತುಂಬ ಯೋಚನೆ ಮಾಡ್ತಾ ಇರ್ತಾಳೆ. ಆಮೇಲೆ ಮತ್ತೆ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ, ಸಾಮಾನ್ಯವಾಗಿ ರಾಜಕೀಯದವರು ಸಹಾಯ ಮಾಡ್ತಾರೆ, ಅದರಲ್ಲೂ ಒಂದು ಡೀಲ್ ಮಾಡಿಕೊಂಡು ಸಹಾಯ ಮಾಡ್ತಾರೆ, ನಾವು ನಿಮಗೆ ಹೆಲ್ಪ್ ಮಾಡ್ತೀವಿ ಅಂತ ಮಾಡ್ತಾರೆ. ಆದರೆ ಇವರು ಏನೂ ನನ್ನ ಹತ್ರ ಹೆಲ್ಪ್ ಕೇಳಿಲ್ಲ, ಆದರೆ ಇವರು ಯಾರಿರ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅವತ್ತು ನೋಡಿದರೆ ಕಮ್ಯುನಿಟಿ ಮುಂದೆ ಅವ್ರನ್ನ ಕರ್ಕೊಬಂದರು, ನನ್ನ ಮೇಲೆ ಸುಳ್ಳು ಅಪದಾನ ವಹಿಸಿದ್ದವ್ರನ್ನ ಕರ್ಕೊಬಂದು ಕಮ್ಯುನಿಟಿ ಮುಂದೆ ಸತ್ಯ ಹೇಳೋಂಗೆ ಮಾಡಿದರು. ಮತ್ತು ಇವಾಗ ನೋಡಿದರೆ ಎಲ್ಲ ಸ್ಟಾಫ್ ಎಲ್ಲ ನನ್ನನ್ನು ಕ್ಷಮೆ ಕೇಳ್ತಾ ಇದ್ದಾರೆ, ಪ್ರತಿಯೊಬ್ಬರು ಅವ್ರ ಮುಖನ ನೋಡಿದ್ದಾರೆ, ಆದರೆ ಯಾರಿಗೂ ಸಹ ಹೇಳ್ಬಾರ್ದು ಅಂತ ಮಾತು ತೊಗೊಂಡಿದ್ದಾರೆ. ಹಾಗಾದರೆ ವ್ಯಕ್ತಿ ಯಾರಿರ್ಬೋದು, ನನಗೆ ಯಾಕೆ ಇಷ್ಟೊಂಥರ ಸಹಾಯ ಮಾಡ್ತಾ ಇದ್ದಾರೆ, ಎಂಥ ವಿಚಿತ್ರ ಅಲ್ವಾ? ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ನಮ್ಮನ್ನು ಮನೆಯವ್ರನ್ನ ಪ್ರೀತಿಸ್ದೆ, ಆದರೆ ಅವರೇ ನನಗೆ ನಂಬಿಕೆ ದ್ರೋಹನ ಮಾಡ್ತಾ ಇದ್ದಾರೆ. ಆದರೆ ಯಾರು ಅಂತ ಗೊತ್ತಿಲ್ಲ, ಆದರೆ ಈ ವ್ಯಕ್ತಿ ಯಾಕೆ ನನಗೆ ಇಷ್ಟು ಸಹಾಯ ಮಾಡ್ತಾ ಇದ್ದಾರೆ ಅಂತ ನೆನಪಿಸ್ಕೋತಾ ಇರ್ತಾಳೆ. ಯಾರೇ ಆಗಲಿ ಮೊದಲು ನಾನು ಆ ವ್ಯಕ್ತಿನ ಹುಡುಕ್ಬಿಟ್ಟು ಅವರಿಗೆ thanks ಹೇಳಬೇಕು, ಅದೇ ನನಗೆ ತುಂಬ ಖುಷಿಯಾದ ವಿಚಾರ. ನಾನು ಮೊದಲು ಅವ್ರನ್ನ ಹುಡುಕ್ಬೇಕು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಈ ಕಡೆ ವಿಜಿ ಕರೀತಾ ಇರ್ತಾಳೆ, ಗೌರಿ ಊಟ ರೆಡಿ ಇದೆ ಬಾ ಊಟ ಮಾಡು ಅಂತ ಕರಿತಿರ್ಬೇಕಾದ್ರೆ ಬಂದೆ ಅಕ್ಕ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಭೂಮಿ ಬಂದ್ಬಿಟ್ಟು, ಅಮ್ಮ ಇವತ್ತೇನಾದರೂ ಸ್ಪೆಷಲ್ ಡೇನಾ ಅಂತಂದಾಗ, ಏನಿಲ್ಲ ಪುಟ್ಟ ಯಾಕೆ ಈ ಥರ ಕೇಳ್ತಿದ್ಯಾ ಅಂದಾಗ, ಯಾವಾಗಲೂ ಡ್ಯೂಟಿಯಿಂದ ಬಂದು ಫ್ರೆಶ್ ಅಪ್ ಆಗಿ ಮನೆಯವ್ರ ಜೊತೆ ಮಾತಾಡ್ತಿದ್ದೆ, ಇವಾಗ ನೋಡಿದರೆ ರೂಮಲ್ಲೇ ಕೂತ್ಕೊಂಡು ಏನು ಯೋಚನೆ ಮಾಡ್ತಾ ಇದ್ದೆ ಅಮ್ಮ ಅಂದಾಗ, ಏನೂ ಇಲ್ಲ ಬಾ ಪುಟ್ಟ ಅಂತ ಭೂಮಿ ಕೆನ್ನೆಗೆ ಒಂದು ಮುತ್ತು ಕೊಟ್ಟು ಊಟಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.